ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಹಿಂದೂ ಧರ್ಮದಲ್ಲಿ ಗಣೇಶನನ್ನ ಮೊದಲು ಪೂಜಿಸುವ ದೇವರೆಂದು ಪರಿಗಣಿಸಲಾಗಿದೆ. ಯಾವುದೇ ಧಾರ್ಮಿಕ ಆಚರಣೆಗಳು ಗಣೇಶನ ಪೂಜೆಯೊಂದಿಗೆ ಪ್ರಾರಂಭವಾಗುತ್ತವೆ. ಗಣೇಶನನ್ನ ಪೂಜಿಸುವ ಮೂಲಕ ಕೆಲಸದ ಅಡೆತಡೆಗಳನ್ನು ತೆಗೆದುಹಾಕಲಾಗುತ್ತದೆ. ಎಲ್ಲ ಕೆಲಸಗಳು ಯಾವುದೇ ಅಡೆತಡೆ ಇಲ್ಲದೆ ಯಶಸ್ವಿಯಾಗುತ್ತವೆ ಎಂಬುದು ಧಾರ್ಮಿಕ ನಂಬಿಕೆಯಾಗಿದೆ. ಗಣೇಶನ ಕೃಪೆಯಿಂದ ಕಷ್ಟಗಳನ್ನು ತೊಡೆದುಹಾಕಲು ಪ್ರತಿ ತಿಂಗಳ ಚತುರ್ಥಿ ದಿನದಂದು ಉಪವಾಸ ಮತ್ತು ಪೂಜೆಯನ್ನು ಮಾಡಲಾಗುತ್ತದೆ. ಫೆಬ್ರವರಿ ಹದಿನಾರು ಈ ದಿನ ಗಣೇಶನನ್ನ ಪೂಜಿಸುವುದರಿಂದ ಎಲ್ಲ ದುಃಖಗಳು ಮತ್ತು ಅಡೆತಡೆಗಳಿಂದ ಮುಕ್ತಿ ಸಿಗುತ್ತದೆ. ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಇರುತ್ತದೆ ಎಂದು ಹೇಳಲಾಗುತ್ತದೆ. ಕಷ್ಟಗಳು ಪ್ರತಿಯೊಬ್ಬರಿಗೂ ಕೂಡ ಬರುತ್ತೆ. ಬಡವರು, ಶ್ರೀಮಂತರು, ಪುರುಷರು, ಮಹಿಳೆಯರು, ಯುವಕರು, ವೃದ್ಧರು, ಹಿರಿಯರು, ಮಕ್ಕಳು, ಹೀಗೆ ಎಲ್ಲರಿಗೂ ಕೂಡ ಅವರದ್ದೇ ಆದಂತಹ ಒಂದು ಕಷ್ಟನೂ ಅಥವಾ ಸಮಸ್ಯೆನೂ ಇದ್ದೇ ಇರುತ್ತೆ. ಆ ಕಷ್ಟ ಅಥವಾ ಸಮಸ್ಯೆಯಿಂದ ಹೊರಬರೋಕೆ ನಮ್ಮ ಶಕ್ತಿ ಯುಕ್ತಿಗಳು ಪ್ರಯೋಜನಕ್ಕೆ ಬರದಿರುವಾಗ ನಾವು ದೇವರ ಮೊರೆ ಹೋಗ್ತೇವೆ. ಇದಕ್ಕಾಗಿ ಪೂಜೆಗಳು, ವ್ರತಗಳನ್ನು ಮಾಡುತ್ತಿರುತ್ತೇವೆ. ಇದರಿಂದ ನಮಗೆ ಮಾನಸಿಕ ಸಂತೋಷದ ಜೊತೆಗೆ ನಮ್ಮ ಸಮಸ್ಯೆಗೆ ಪರಿಹಾರ ಕೂಡ ಸಿಗುತ್ತದೆ. ಪ್ರತಿ ತಿಂಗಳು ನಮ್ಮ ಮಾನಸಿಕ ಸಂಕಷ್ಟ ಕಷ್ಟಗಳನ್ನು ಹೋಗಲಾಡಿಸಿಕೊಳ್ಳಲು ಹಾಗೆ ನಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಲು, ನಮ್ಮ ವಿಘ್ನಗಳನ್ನು ನಿವಾರಿಸಿಕೊಳ್ಳಲು ನಮಗಿರುವಂತಹ ಏಕೈಕ ಅವಕಾಶ ಈ ಸಂಕಷ್ಟಹರ ಚತುರ್ಥಿ. ಈ ಸಂಕಷ್ಟಹರ ಚತುರ್ಥಿ ಎಷ್ಟೋ ಪವಿತ್ರವಾದಂತಹ ಶಕ್ತಿಯುತವಾದಂತಹ ಹಬ್ಬ. ನಿಮಗೆ ಯಾವುದಾದರೂ ತೀರದ ಕೋರಿಕೆ ಇದ್ದರೆ ಸಂಕಷ್ಟಹರ ಚತುರ್ಥಿ ಎಂದು ಈ ರೀತಿ ಮುಡಿಪು ಕಟ್ಟುಕೊಳ್ಳಿ. ಈ ದಿನ ನೀವು ಈ ರೀತಿ ಮುಡುಪು ಕಟ್ಟುವುದರಿಂದ ನಿಮ್ಮ ಕೋರಿಕೆ ಅದೆಷ್ಟೇ ದೊಡ್ಡದಾಗಿದ್ದರೂ ವಿನಾಯಕ ಅದನ್ನು ಈಡೇರಿಸುತ್ತಾನೆ. ಮುಡುಪು ಕಟ್ಟುವ ವಿಧಾನ ಹೇಗೆಂದು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೆಯದೆ ಒಂದು ಲೈಕ್ ಕೊಡಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸ್ನೇಹಿತರೆ, ತುಂಬ ಜನರು ಎಷ್ಟೋ ಸಮಸ್ಯೆಗಳು, ತೀರದ ಕೋರಿಕೆಗಳು, ಹಾಗೆ ಕೆಲಸದಲ್ಲಿ ಜೀವನದಲ್ಲಿ ಬರುವಂತಹ ವಿಘ್ನಗಳಿಂದ ತುಂಬ ನೋವು ತಿನ್ನುತ್ತಿರುತ್ತಾರೆ. ಆದರೆ ಆ ಎಲ್ಲ ಸಮಸ್ಯೆಗಳನ್ನು ಮನುಷ್ಯ ಒಬ್ಬಂಟಿಯಾಗಿ ನಿಭಾಯಿಸಲು ಸಾಧ್ಯವಾಗದು. ಹಾಗೆ ಕೆಲವು ಕೋರಿಕೆಗಳು ಈಡೇರಬೇಕು ಅಂದರೆ ಖಂಡಿತ ನಮಗೆ ದೇವರ ಸಹಾಯ ಅಥವಾ ಅನುಗ್ರಹ ಇರಲೇಬೇಕು. ಇಂಥವರು ಸಂಕಷ್ಟಹರ ಚತುರ್ಥಿ ಎಂದು ಗಣಪತಿಗೆ ಮುಡುಪು ಕಟ್ಟುವ ಮೂಲಕ ನಮ್ಮ ಕಷ್ಟಗಳು, ಕೋರಿಕೆಗಳನ್ನು ಆ ಭಗವಂತನಿಗೆ ನೇರವಾಗಿ ತಿಳಿಸಬಹುದು. ಈಗ ಮುಡುಪು ಯಾವ ರೀತಿ ಕಟ್ಟಬೇಕೆಂದು ನೋಡೋಣ. ಸಂಕಷ್ಟಹರ ಚತುರ್ಥಿ ಎಂದು ನೀವು ಯಾವ ಸಮಯದಲ್ಲಿ ಬೇಕಾದರೂ ಪೂಜೆ ಮಾಡಿ ಮುಡುಪು ಕಟ್ಟಬಹುದು. ಈ ದಿನ ವಿನಾಯಕನಿಗೆ ಮುಡುಪು ಕಟ್ಟುವಾಗ ಸ್ವಲ್ಪ ಗರಿಕೆಯನ್ನು ಕೂಡ ದೇವರಿಗೆ ಸಮರ್ಪಿಸುವ ಮೂಲಕ ನಮ್ಮ ಕೋರಿಕೆಯನ್ನು ನಾವು ತಿಳಿಸಬೇಕು. ನೀವು ಒಂದು ಸಾರಿ ಮುಡುಪು ಕಟ್ಟಿದರೆ ನಿಮ್ಮ ಕೋರಿಕೆ ಈಡೇರುವವರೆಗೂ ಕೂಡ ಪ್ರತಿ ತಿಂಗಳು ಬರುವಂತಹ ಸಂಕಷ್ಟಹರ ಚತುರ್ಥಿಯಂದು ವಿನಾಯಕನಿಗೆ ತಪ್ಪದೇ ಗರಿಕೆ ಸಮರ್ಪಿಸಬೇಕು. ಮೊದಲು ದೇವರ ಮನೆಯ ಮುಂದೆ ಅಷ್ಟಾದಳ ರಂಗೋಲಿ ಬಿಡಿಸಿ ಅದರ ಮೇಲೆ ಒಂದು ಮಣೆ ಹಾಕಿ ಅದನ್ನು ಅರಿಶಿನ ಕುಂಕುಮದಿಂದ ಅಲಂಕರಿಸಬೇಕು. ಆ ಮಣೆಯ ಮೇಲೆ ಒಂದು ಬಟ್ಟೆ ಹಾಕಿ ಅದರ ಮೇಲೆ ವಿನಾಯಕನ ವಿಗ್ರಹ ಅಥವಾ ಫೋಟೋ ಇಡಬೇಕು. ಅದರ ನಂತರ ವಿನಾಯಕನ ಮುಂದೆ ಎರಡು ದೀಪಗಳನ್ನು ಹಚ್ಚಬೇಕು. ಎಳ್ಳೆಣ್ಣೆ ಬಳಸಿ ದೀಪಾರಾಧನೆ ಮಾಡಬೇಕು. ಅದರ ನಂತರ ವಿನಾಯಕನಿಗೆ ಅಗರಬತ್ತಿ ಹಾಗೂ ಧೂಪ ತೋರಿಸಬೇಕು. ಧೂಪದ ಬದಲಾಗಿ ನೀವು ಸಾಂಬ್ರಾಣಿ ಹಾಕಿದರೆ ತುಂಬ ಒಳ್ಳೆಯದು. ನೀವು ವಿನಾಯಕನನ್ನ ಕೆಂಪು ಹೂಗಳು ಹಾಗೂ ಕೆಂಪು ಅಕ್ಷತೆ ಕಾಳುಗಳಿಂದ ಪೂಜಿಸಿದರೆ ತುಂಬ ಒಳ್ಳೆಯದು. ಕೆಂಪು ಅಕ್ಷತೆ ಕಾಳುಗಳು ಏಕೆಂದರೆ ನಾವು ಬೇಡಿದಂತಹ ಎಲ್ಲ ಕೋರಿಕೆಗಳು ಈಡೇರಲು ಕೆಂಪು ಅಕ್ಷತೆ ಕಾಳುಗಳನ್ನು ಸಮರ್ಪಿಸಬೇಕು. ಈ ಕೆಂಪು ಅಕ್ಷತೆ ಕಾಳುಗಳು ಮನುಷ್ಯನ ಕೋರಿಕೆಗಳು ಹಾಗೂ ಸಮಸ್ಯೆಗಳಿಗೆ ಸಂಕೇತ. ಸಾಮಾನ್ಯವಾಗಿ ನಾವು ಪೂಜೆಯಲ್ಲಿ ಅರಿಶಿನ ಅಕ್ಷತೆ ಕಾಳುಗಳನ್ನು ಉಪಯೋಗಿಸುತ್ತೇವೆ. ಆದರೆ ಗಣೇಶ ಚತುರ್ಥಿ, ಸಂಕಷ್ಟಹರ ಚತುರ್ಥಿ ಎಂದು ಹಾಗೂ ವಿಶೇಷವಾಗಿ ಗಣಪತಿಗೆ ಮುಡುಪು ಕಟ್ಟಬೇಕು ಅನ್ನೋ ದಿನದಂದು ತಪ್ಪದೆ ಕೆಂಪು ಅಕ್ಷತೆ ಕಾಳುಗಳನ್ನು ಬಳಸಬೇಕು. ಸ್ನೇಹಿತರೆ, ಸಂಕಷ್ಟಹರ ಚತುರ್ಥಿಗೆ ಸಂಬಂಧಿಸಿದಂಥ ಒಂದು ಸ್ತೋತ್ರ ಇದೆ. ಇದರ ಹೆಸರು ಸಂಕಟಹರ ಗಣಪತಿ ಸ್ತೋತ್ರ. ಈ ಸ್ತೋತ್ರ ಓದಲು ಬಂದವರು ಪುಸ್ತಕ ಅಥವಾ ಫೋನ್ ನೋಡಿಕೊಂಡು ಓದಬಹುದು. ಓದಲು ಬರೆದವರು ಆಡಿಯೋ ಕೇಳಿಸಿಕೊಳ್ಳುವ ಮೂಲಕ ದೇವರ ಪೂಜೆ ಮಾಡಬಹುದು. ಅದು ಕೂಡ ಸಾಧ್ಯವಾಗದವರು ನೂರ ಎಂಟು ಸಲ ಓಂ ಗಣೇಶಾಯ ನಮಃ ಎಂದು ಭಕ್ತಿಯಿಂದ ಪ್ರಾರ್ಥಿಸುತ್ತಾ ಕೆಂಪು ಹೂ ಹಾಗೂ ಕೆಂಪು ಅಕ್ಷತೆ ಕಾಳುಗಳನ್ನು ಸಮರ್ಪಿಸಬೇಕು. ಇನ್ನು ಗರಿಕೆ ಅಂದರೆ ವಿನಾಯಕನಿಗೆ ಎಷ್ಟೊಂದು ಪ್ರೀತಿ ಅಂತ ಎಲ್ಲರಿಗೂ ಕೂಡ ಗೊತ್ತು. ಹಾಗಾಗಿ ವಿನಾಯಕನಿಗೆ ಸಂಬಂಧಿಸಿದಂಥ ಯಾವುದೇ ಹಬ್ಬದಲ್ಲಿ ಗರಿಕೆ ತಪ್ಪದೇ ಉಪಯೋಗಿಸಬೇಕು. ಈ ರೀತಿ ನೀವು ಭಕ್ತಿಯಿಂದ ವಿನಾಯಕನ ಪೂಜೆ ಮಾಡಿದ ನಂತರ ಆರತಿ ಕೊಟ್ಟು ಅದರ ನಂತರ ನಿಮ್ಮ ಕೋರಿಕೆಯನ್ನು ಮನಸ್ಸಿನಲ್ಲಿ ದೇವರ ಮುಂದೆ ನಿಂತುಕೊಂಡು ಹೇಳಿಕೊಳ್ಳಬೇಕು. ಓ ಭಗವಂತ, ನನ್ನ ಕೋರಿಕೆ ಇದು ಎಂದು ನಿಮ್ಮ ಕೋರಿಕೆಯನ್ನು ಹೇಳಿ, ಅಥವಾ ನನ್ನ ಸಮಸ್ಯೆ ಇದು ಎಂದು ನಿಮ್ಮ ಸಮಸ್ಯೆಯನ್ನು ಹೇಳಿ. ಅದರ ನಂತರ ನನ್ನ ಕೋರಿಕೆ ಅಥವಾ ಸಮಸ್ಯೆಯನ್ನು ಬಗೆಹರಿಸಲು ನಿನಗೆ ನಾನು ಮುಡುಪು ಕಟ್ಟುತ್ತಿದ್ದೇನೆ ಎಂದು ಹೇಳಿ ಒಂದು ಕೆಂಪು ಬಣ್ಣದ ಬಟ್ಟೆ ತೆಗೆದುಕೊಂಡು ಅದನ್ನು ನಾಲ್ಕು ಸುತ್ತು ಮಡಚಬೇಕು. ಆ ಬಟ್ಟೆ ಚೌಕಾಕಾರದಲ್ಲಿರಬೇಕು. ಒಂದು ಲೋಟ ಅಕ್ಕಿ ಹಾಗೂ ಒಂದು ಹಿಡಿ ಅಕ್ಕಿಯನ್ನು ಆ ಬಟ್ಟೆಯೊಳಗೆ ಹಾಕಬೇಕು. ನೀವು ಎಷ್ಟು ಅಕ್ಕಿ ಹಾಕಿದರೂ ಕೂಡ ಅದರ ನಂತರ ಒಂದು ಹಿಡಿ ಅಕ್ಕಿ ತೆಗೆದುಕೊಂಡು ಆ ಬಟ್ಟೆಯಲ್ಲಿ ಹಾಕಲೇಬೇಕು. ಬಳಿಕ ಅದರಲ್ಲಿ ಎರಡು ಕಾಯಿನ್ಗಳು, ಒಂದು ರೂಪಾಯಿ, ಎರಡು ರೂಪಾಯಿ ಅಥವಾ ಐದು ರೂಪಾಯಿ, ಹೀಗೆ ಯಾವ ಕಾಯಿನ್ ಬೇಕಾದರೂ ಹಾಕಬಹುದು. ಆದರೆ ಎರಡು ಕಾಯಿನ್ಗಳು ಹಾಕಬೇಕು. ಅದರ ನಂತರ ಅದರಲ್ಲಿ ಐದು ಅಡಿಕೆ, ಒಂದು ಅರಿಶಿನ ಕೊಂಬು ಹಾಕಿ ಆ ಬಟ್ಟೆಯನ್ನು ಗಂಟು ಕಟ್ಟಬೇಕು. ಈ ಗಂಟನ್ನು ದೇವರ ಮುಂದೆ ಇಟ್ಟು ಅದಕ್ಕೂ ಕೂಡ ಅಕ್ಷತೆ ಕಾಳು ಹಾಗೂ ಹೂವುಗಳಿಂದ ಪೂಜಿಸಿ. ಬಳಿಕ ದೇವರೇ, ನಾನು ಮುಡುಪು ಕಟ್ಟಿ ನಿನ್ನ ಮುಂದೆ ಇಟ್ಟಿದ್ದೇನೆ, ಇದನ್ನ ನೀನು ಸ್ವೀಕರಿಸು ಎಂದು ಹೇಳಿ ಭಕ್ತಿಯಿಂದ ನಮಸ್ಕಾರ ಮಾಡಿಕೊಳ್ಳಿ.
ಪೂಜಾ ನಂತರ ಆ ಗಂಟನ್ನ ಒಂದು ಕವರ್ ಒಳಗಿಟ್ಟು ದೇವರ ಮನೆಯಲ್ಲಿ ಯಾವ ಮೈಲಿಗೆ ತಗಲದ ಹಾಗೆ ಒಂದು ಮೂಲೆಯಲ್ಲಿಟ್ಟು ಬಿಡಿ. ನಿಮ್ಮ ಕೋರಿಕೆ ಈಡೇರಿದ ನಂತರ ಆ ಅಕ್ಕಿಯಿಂದ ಕಡುಬು ತಯಾರಿಸಿ ಎಲ್ಲರಿಗೂ ಹಂಚಬೇಕು. ಮನೆಯಲ್ಲಿರುವವರು ತಲಾ ಒಂದೊಂದು ಕಡುಬು ಮಾತ್ರವೇ ತಿನ್ನಬೇಕು. ಉಳಿದ ಎಲ್ಲ ಕಡುಬುಗಳನ್ನು ಹೊರಗಿನವರಿಗೆ ಹಂಚಬೇಕು. ನೀವು ಒಂದು ಸಾರಿ ಮುಡುಪು ಕಟ್ಟಿದ್ರೆ ಅದು ಮೂರು ಅಥವಾ ಆರು ತಿಂಗಳಿನಲ್ಲಿ ನಿಮ್ಮ ಕೋರಿಕೆ ಈಡೇರುತ್ತೆ. ಹಾಗಾಗಿ ನೀವು ಮುಡುಪು ಕಟ್ಟಿದ ತಕ್ಷಣ ನಿಮ್ಮ ಕೋರಿಕೆ ಈಡೇರುತ್ತದೆ ಎಂದು ಭಾವಿಸಬೇಡಿ. ಮುಡುಪು ಕಟ್ಟುವುದರಿಂದ ಚಿಕ್ಕದು ದೊಡ್ಡದು ಎಲ್ಲ ಕೋರಿಕೆ ಕೂಡ ಈಡೇರುತ್ತದೆ. ಪೂರ್ವಕಾಲದಿಂದಲೂ ಕೂಡ ಮಕ್ಕಳ ಮದುವೆಗಾಗಿ, ಆರ್ಥಿಕ ಸಮಸ್ಯೆ ನಿವಾರಣೆಗಾಗಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಒಳ್ಳೆ ಕೆಲಸ ಸಿಗುವುದಕ್ಕಾಗಿ ಮುಡುಪು ಕಟ್ಟುತ್ತಿದ್ರು. ಅವರ ಎಲ್ಲ ಕೋರಿಕೆಗಳು ಕೂಡ ಈಡೇರುತ್ತಿತ್ತು. ಈಗಲೂ ಕೂಡ ಸಂಕಷ್ಟಹರ ಚತುರ್ಥಿಯಂದು ಈ ರೀತಿ ತುಂಬಾ ಜನ ಮುಡುಪು ಕಟ್ಟುವ ಮೂಲಕ ಅವರ ಕೋರಿಕೆಗಳನ್ನು ಈಡೇರಿಸಿಕೊಳ್ತಿದ್ದಾರೆ. ನಿಮಗೂ ಕೂಡ ಈ ರೀತಿ ಯಾವುದಾದರೂ ಸಮಸ್ಯೆ ಅಥವಾ ತೀರದ ಕೋರಿಕೆ ಇದ್ದರೆ ಫೆಬ್ರವರಿ ಹದಿನಾರರಂದು ಬರುವಂತಹ ಸಂಕಷ್ಟಹರ ಚತುರ್ಥಿಯಂದು ಮುಡುಪು ಕಟ್ಟಿಕೊಳ್ಳಿ. ಫೆಬ್ರವರಿ ಹದಿನಾರರಂದು ಸಂಕಷ್ಟ ಚತುರ್ಥಿಯ ನಿಯಮಗಳು. ಸಂಕಷ್ಟ ಚತುರ್ಥಿ ದಿನದಂದು ಸಂಜೆ ಚಂದ್ರದೇವನಿಗೆ ಮತ್ತು ಗಣೇಶನಿಗೆ ಪೂಜೆಯನ್ನು ಮಾಡಬೇಕು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ದಿನದಂದು ಗಣಪತಿಯ ಸಂಕಟ ಮೋಚನ ರೂಪವನ್ನು ಪೂಜಿಸುವವರ ಎಲ್ಲ ತೊಂದರೆಗಳು ದೂರವಾಗುತ್ತವೆ ಎಂದು ಶಿವನು ಹೇಳಿದ್ದಾನೆ. ಸಂಕಷ್ಟ ಚತುರ್ಥಿ ದಿನದಂದು ಎಳ್ಳನ್ನು ಹುರಿದು ಬೆಲ್ಲದೊಂದಿಗೆ ಬೆರೆಸಿ ಎಳ್ಳುಂಡೆಯನ್ನು ತಯಾರಿಸಲಾಗುತ್ತದೆ ಹಾಗೂ ಇದನ್ನೇ ಪ್ರಸಾದವಾಗಿ ಹಂಚಲಾಗುತ್ತದೆ. ಸಂಕಷ್ಟ ಚತುರ್ಥಿ ದಿನದಂದು ಗೌರಿ ಗಣೇಶ ಚಂದ್ರನಿಗೆ ಎಳ್ಳು, ಕಡುಬು, ಪೇರಲ, ಬೆಲ್ಲ, ತುಪ್ಪವನ್ನು ಅರ್ಪಿಸಲಾಗುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಗಣೇಶನಿಗೆ ಈ ವಸ್ತುಗಳನ್ನು ಅರ್ಪಿಸುವುದರಿಂದ ಎಲ್ಲ ಕೆಲಸಗಳಲ್ಲೂ ಯಶಸ್ಸು ದೊರೆಯುತ್ತದೆ ಮತ್ತು ಮನೆಗೆ ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ ಎನ್ನುವ ನಂಬಿಕೆ ಇದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರೂ ಭಕ್ತಿಯಿಂದ ಓಂ ಗಣೇಶಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.